Bantwal ಪುರಸಭೆಯ ಸಾಮಾನ್ಯ ಸಭೆ ಪುರಸಭಾ ಅಧ್ಯಕ್ಷ ವಾಸು ಪೂಜಾರಿ ಅವರ ಅಧ್ಯಕ್ಷತೆಯಲ್ಲಿ ಪುರಸಭಾ ಸಭಾಂಗಣದಲ್ಲಿ ನಡೆಯಿತು. ಕಂಚಿನಡ್ಕ ಪದವು ಎಂಬಲ್ಲಿರುವ ತ್ಯಾಜ್ಯ ಸಂಸ್ಕರಣಾ ಘಟಕ ಅಧಿಕಾರಿಗಳಿಗೆ ಹಣ ಮಾಡಲು ಇರುವ ಕೇಂದ್ರವಾಗಿದೆ ಹೊರತು ಪುರಸಭೆಯ ಕಸ ವಿಲೇವಾರಿ ಘಟಕವಾಗಿಲ್ಲ. ಘಟಕದ ಸುತ್ತಮುತ್ತಲಿನ ಗ್ರಾಮ ಪಂಚಾಯತ್ನಿಂದ ಹಾಗೂ ಬೇರೆ ತಾಲೂಕುಗಳ ತ್ಯಾಜ್ಯಗಳು ಬಂದು ಶೇಖರಣೆಯಾಗುತ್ತಿದೆ. ಇಲ್ಲಿರುವ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಯಂತ್ರಗಳು ತುಕ್ಕು ಹಿಡಿದಿದೆ. ಘಟಕದೊಳಗೆ ತ್ಯಾಜ್ಯ ರಾಶಿಗಳು ತುಂಬಿದ್ದು ಮತ್ತೊಂದು ಪಚ್ಚನಾಡಿಯಾಗುವುದನ್ನು ಕಾಣುತ್ತೇವೆ ಎಂದು ಹಿರಿಯ ಸದಸ್ಯ ಎ ಗೋವಿಂದ ಪ್ರಭು ಹೇಳಿದರು.
ಯಾಕೆ ಅದು ಸೆಗ್ರಿಗೇಷನ್ ಅಲ್ಲಿ ಜನ ಹಾಕಿದ್ದೀರಾ ನೀವು?
ಆ ಆರು ಆರು ಜನರನ್ನು ಅವರಿಗೆ ಅಲ್ಲಿಗಂತ ತಗೊಂಡಿದ್ದೇವಲ್ಲ ಸರ್, ಈಗ ಮಾಡ್ತಾ ಇದ್ದಾರೆ. ಈಗ ಅಲ್ಲಿ ಮಿಷನರಿ ವರ್ಕ್ ಆಗ್ತಾ ಇದೆ.
ಇಂಜಿನಿಯರ್ ಹೇಳಿ.
ಈಗ ಕೆಲವು ಅಲ್ಲ ಆಗ್ತಾ ಇದೆ ಈಗ ಕೆಲಸಗಳು.
ಗೋವಿಂದ ಪ್ರಭು ನೋಡ್ಲಿಕ್ಕೆ ಹೇಳಿದಾರಲ್ಲ, ಅಲ್ಲಿ
ಅಲ್ಲಲ್ಲ,
ನೀವು ಅಲ್ಲಿ ಮೊದಲಿದ್ದದ್ದು ನಾವು ಬಂದ ನಂತರ ಏನು
ಜನ ಎಷ್ಟು ಉಂಟು ಅಂತ ಹೇಳಿ, ಅಲ್ಲಿ
ಅಲ್ಲಿ
ಮಾಡಿದ್ದೇವೆ ಅನ್ನೋದು
ಜನ ಎಷ್ಟು ಉಂಟು ಅಂತ ಹೇಳಿ.
ಐದು ಜನ ಪ್ಲಸ್ ಒಂದು ಆರು ಜನ ಈಗ.
ಯಾವಾಗ ಖಂಡಿತ ಹೋಗುದಲ್ಲ ಇಲ್ಲಿ ಹತ್ತು ಕೊಟ್ಟು.
ಅಲ್ಲಲ್ಲ, ಈ ಈ- ಈ-
ಅಲ್ಲ ನೀವು ನೀವು ನಮ್ಮನ್ನು ಕೊಡಬೇಡಿ.
ಡಿಮೆಲೋ ಡಿಮೆಲೋ ಡಿಮೆಲೋ
ಅಲ್ಲಲ್ಲ, ಐ ಐದು ಜನ ಇದ್ದಾರೆ.
ಏ ಡಿಮೆಲೋ, ಆಯ್ತು, ನೀವು ಆರು ಜನ ಇದ್ದೀರಿ.
ಅಲ್ಲಿ ಐದು ಜನ ಇಲ್ಲ, ಅಲ್ಲಿ ಮೂರು ಜನ ಇರುವುದಲ್ಲಿ. ನೀವು ಹೋಗಿ
ಅವರು
ಐದು ಜನ.
ಬರಲಿಲ್ಲ ಅಂತ ನಾನು ಇವತ್ತು ಬೆಳಿಗ್ಗೆ ಹೋಗಿ ಬಂದದ್ದು.
ಡಿಮೆಲೋ ಏಳು ಜನ, ಏಳಲ್ಲ ಎಂಟು ಜನ, ಹತ್ತು ಜನ ಇರಲಿ.
ಹಾ.
ಈಗ ಸೈಡ್ಗೆ ಎವ್ರಿ ಡೇ ಹೋಗುದನ್ನು ಮಾಡುವುದ, ಅಲ್ಲಿ ಮೇಲ್ಗಡೆ ರಾಶಿ ಇರುವುದನ್ನು ಮಾಡುದ.
ಯಾವುದು?
ಅಲ್ಲಿ ಮೇಲ್ಗಡೆ ಒಂದು ರಾಶಿ ಬಿದ್ದು ಉಂಟು, ಅದನ್ನು ಮುಟ್ಟಾರ ಅಲ್ಲ ದಿವಸ ಹೋಗುದನ್ನು
ಇಲ್ಲ ಸರ್. ಅದು ಕೂಡ ನೆಕ್ಸ್ಟ್ ಟೆಂಡರ್ ಆಗಿದೆ, ಅದನ್ನು ಕೂಡ ತಗೊಂಡು ಹೋಗ್ಲಿಕ್ಕೆ ಅದು
ನಿಮ್ಮ ಆಫೀಸರ್ಗಳಿಗೆ ಇದು ಲೂಟ್ಲಿಕ್ಕೆ ಕೇಂದ್ರ, ಅದು
ಸೆಗ್ರಿಗೇಟ್ ಮಾಡುದಾ?
ಆ ಲೂಟು ಲೂಟು ಪ್ರಶ್ನೆ ಯಾಕೆ ಸರ್?
ಲೂಟುದೇ. ಯಾಕೆಂದ್ರೆ ಅದನ್ನು ತೆಗೆದುಕೊಂಡು ಹೋಗ್ಲಿಕ್ಕೆ ಐವತ್ತು ಲಕ್ಷ ನಾವು ಕೊಡುದು
ಅಲ್ಲ, ಅದು ಹಾಗೆ ಆಗಿದೆ ಅಲ್ಲ ಈಗ.
ಅಲ್ಲ, ಹಾಗೆ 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 ಮಾಡಿಕೊಡೋದು ನಾವು.
ಎಲ್ಲ ಎಲ್ಲ ಮುನ್ಸಿಪಾಲ್ಟಿಯಲ್ಲಿ
ನಿಮ್ಮ ಹತ್ರ ಹಣ ಉಂಟು, ಸರ್ಕಾರದ
ನಾವಲ್ಲ ಅದು
ಎಲ್ಲ ಮುನ್ಸಿಪಾಲ್ಟಿಯಲ್ಲಿ ಉಂಟು.
ಹಣ ಉಂಟು, ಟ್ಯಾಕ್ಸ್ ಕಟ್ಟಿದ್ದು. ಇದನ್ನು ಲೂಟಿ ಆಫೀಸರ್ ನುಂಗಿ ನುಂಗಿ ಲೂಟ್ಲಿಕ್ಕೆ ಮಾಡ್ಲಿಕ್ಕೆ ಬಿಡುದು.
ಅಲ್ಲ, ಎಲ್ಲ ಇಲ್ಲ ಸರ್. ಈಗ ಮೊದಲಿಂದ
ಅಲ್ಲ ಮುಖ್ಯಾಧಿಕಾರಿ, ನೀವು ಈಗ ಕೇಳಿ, ಒಂದು ದಿವಸ ಬಿಟ್ಟು ಒಂದು ಬರುದು, ಆದ್ರೂ ನೀವು ಜಾಸ್ತಿ ಗಮನ ಕೊಡಿ ಅಲ್ಲಿ.
ಹಾಗಾದ್ರೆ ಇದು ಎಂತದಂತ ಹೇಳಿ ನೀವು
ಯಾಕೆಂದ್ರೆ ಅದು ಈಗ ಇನ್ನೂ ಅಲ್ಲಿ ನಮ್ಮ ಅಲ್ಲಿ ಆ ಊರಿನವರು ಕಸ ಹಾಕ್ಲಿಕ್ಕೆ ಬಿಡುದಿಲ್ಲ.
ಅದಕ್ಕೆ ಟೆಂಡರ್ ಆಗಿದೆ, ಅದು ತೆಗೆದುಕೊಂಡು ಹೋಗ್ಲಿಕ್ಕೆ ಐವತ್ತು ಲಕ್ಷ ನಾವು ಕೊಡುದು, ಅವ ಸಿಮೆಂಟ್ ಮಾಡಿ ಅವಮಾನ ಮಾಡುದು.
ಸರ್, ಈಗ ನಾನು ಬರುವಾಗ ಬಂದ ಬಂದ ಆರಂಭದಲ್ಲಿ ಆ ಮೂರು ತಿಂಗಳಲ್ಲಿ ನಾವು ಬಂದ ಆರಂಭದಲ್ಲಿ ಹೋಗಿದ್ದೇನೆ ಅಲ್ಲಿ. ಆ ನಂತರ ಅಲ್ಲಿ ಏನೆಲ್ಲ ಆಗ್ಬೇಕಂತ ಹೇಳಿದ್ದೇವೆ. ಮತ್ತೆ ನಾವು ಒಟ್ಟಿಗೆ ಹೋಗಿದ್ದೇವೆ. ಈಗ ಆ ನಂತರ ಮೂರ್ನಾಲ್ಕು ಸಲ ಹೋಗಿದೆ ಅಲ್ಲಿ. ಆ, ನಮ್ಮಲ್ಲಿ ಏನ್ ಕೆಲಸಗಳು ಆಗ್ಬೇಕು ಆಗ್ತಾ ಇದೆ ಅಲ್ಲಿ ಗೊತ್ತು
ಅಲ್ಲ, ಇದು ಯಾವ ನಮೂನೆ? ಅಲ್ಲ ಅಲ್ಲ, ಒಂದು ನಿಮಿಷ. ಇದು ಸಿಮೆಂಟ್ ಫ್ಯಾಕ್ಟ್ರಿಗೆ ಎಲ್ಲಿಗೆ ಹೋಗುದು? ಅದು ಸೈಕ್ಲಿಂಗ್ ಮಾಡ್ಲಿಕ್ಕೆ. ಅವನಿಗೆ ನಾವು ಹೋಗಿ ಅವನ ಎದೆ ಮೇಲೆ ಕೊಟ್ಟು ಅವಮಾನ ಮಾಡೋದು, ಪುನಃ ತೆಗೆದುಕೊಂಡು ಹೋಗ್ಲಿಕ್ಕೆ ಐವತ್ತು ಲಕ್ಷ ರೂಪಾಯಿ. ಯಾವುದದು? ಇಲ್ಲ, ಹೆಲಿಕಾಪ್ಟರ್ನಲ್ಲಿ ಹೋಗುದಾ? ಒಂದು ಲೈನ್ ಶಿಫ್ಟಿಂಗ್ ಉಂಟು, ಒಂದಿದು ಅಗಲ ಮಾಡಿದ್ರೆ bantwala ಜನತೆಗೆ ಒಂದು ನೆಮ್ಮದಿ. ಮತ್ತೆ ನೀವು ಅದಕ್ಕೆ ಸಪೋರ್ಟ್ ಮಾಡುದಿಲ್ಲ, ಏನ ಏನಾಗುದಿಲ್ಲ, ಆಗ್ಲಿ ಬ್ಲಾಕ್ ಆಗ್ಲಿ, ಎಕ್ಸ್ಟೆಂಡ್ ಆಗ್ಲಿ, ಎಂತ ಬೇಕಾದ್ರೆ ಅದಾಗ್ಲಿ, ನಮ್ಗೇನಿಲ್ಲ.
ಸರ್ಕಲ್ ಇದೆಲ್ಲ ಗೂಡಂಗಡಿ ತರ ಇದೆಲ್ಲ, ಗೂಡಂಗಡಿ. ಆ ಗೂಡಂಗಡಿಗಳು ಮೂರ್ನಾಲ್ಕು ಇದೆ.
ಯಾರಾದ್ರೂ ಯಾರ್ದಾದ್ರೂ ಜೀವದ ವಿಷಯ ಅದು. ಮತ್ತೆ ಎಷ್ಟು ಕೋಟಿ ಕೊಟ್ಟರು ಕೂಡ ಜೀವ ಉಳಿದಿಲ್ಲ
ಅಲ್ಲಿ ಗಾಡಿ ಅಲ್ಲಿ ರೋಡಲ್ಲಿ ನಿಲ್ಲಿಸಿ ಐಟಮ್ ಎಲ್ಲ ಪರ್ಚೇಸ್ ಮಾಡ್ತಾರೆ ಮಾರ್ರೆ. ವ್ಯವಸ್ಥೆ ಸರಿ ಮಾಡ್ಬೇಕಲ್ಲ.
ಆ ಸರ್ಕಲ್ನಲ್ಲಿ.
ಎಂತ ನಮ್ಗೆ ಎಂತ ಮೀನು ಸಿಗ್ತದಲ್ಲ ಅಲ್ಲಿ?
ಅಲ್ಲ, ನೀವು ಸೀರಿಯಸ್ ಆಗಿದ್ದಾರೆ ಎಂ ಪಿ ಅವರು. ಅದನ್ನು ಅಗಲ ಮಾಡಲಿಕ್ಕೆ ಇಲ್ಲಿ ಆ ಎರಡು ಸೈಡ್ನಲ್ಲಿ ಫುಲ್ ಅಗಲ ಮಾಡಿ ಕೊಡ್ತಾರೆ ಅವರು. ನೀವು ಗೂಡಂಗಡಿ ತೆಗೆದುಕೊಟ್ರೆ ನಾನು ಮಾಡಿ ಕೊಡ್ತೇನೆ ಅಂತ ಹೇಳ್ತಾರೆ. ನೀವು ಪೊಲೀಸ್ನವರಿಗೆ ಲೆಟರ್ ಬರೆಯಿರಿ, ವ್ಯಾನ್ ತರಿಸಿ ಮಾಡಿಸಿ, ಎಷ್ಟು ದಿವಸ ಒಳಗೆ ಮಾಡ್ತೀರಿ ಅಂತ ಹೇಳಿ.
ಅದಕ್ಕೊಂದು ಹೆಸರಿಡಿ ಗರುಡ.